Welcome to my YouTube channel Santosh T D vlogs. ವೀಕ್ಷಕರೇ, ಇದು ನಾವು ಮಂಗಳದೇವಿ ದೇವಸ್ಥಾನಕ್ಕೆ ಹೋಗಿ ಹೋಗಿರುವುದು. ಇದು ನಾವು ದೀಪಾವಳಿ ಸಮಯದಲ್ಲಿ ಹೋದದ್ದು. ಎಲ್ಲ ಮಂಗಳದೇವಿ ದೇವಸ್ಥಾನಕ್ಕೆಲ್ಲ ಹೋಗಿ ಒಳಗೆಲ್ಲ ಹೋಗಿ ತಿರುಗಾಡಿ ಮತ್ತು ಅಲ್ಲಿ ನಂತರ ಹೊರಗಡೆ ಬಂದೆವು. ಹೊರಗಡೆ ಬಂದ ನಂತರ ಇದು ಅಂಗಡಿ ಪೂಜೆ ಸಮಯದಲ್ಲಿ ಹೋದದ್ದು. ವಿಡಿಯೋ ಹಾಕೋಕೆ ಮಾತ್ರ ಸ್ವಲ್ಪ ಲೇಟ್ ಆಯಿತು. ಆದ ನಂತರ ನಮ್ಮಲ್ಲಿ ವೈ ಎನ್ ತಾರನಾಥ್ ಆಚಾರ್ ಅವರ ಅಂಗಡಿಗೆ ಅಂಗಡಿ ಪೂಜೆಗೆ ಅಂತೇಳಿ ಬಂದೆವು. ನೋಡಿ, ಇವರಿಗೆ ಮುಂದೆ ಹೋಗ್ ಹೋಗ್ತಾ ಇದ್ದಾರೆ. ಹಾಗೆ ಅವರು ನಮ್ಮನ್ನು ಅಂಗಡಿ ಪೂಜೆಗೆ ಕರೆದಿದ್ರು. ಹಾಗೆ ನಾವು ಇವಾಗ ಅವರ ಅಂಗಡಿ ಪೂಜೆಗೆ ಅಂತೇಳಿ ಇಲ್ಲಿಗೆ ಬಂದಿದ್ದೇವೆ. ಯಾಕೆಂದರೆ ಹೋಗುವಾಗ ಪೂಜೆ ಎಲ್ಲ ಆಗಿ ಆಗಿದೆ, ನಾವು ಸ್ವಲ್ಪ ಲೇಟ್ ಆಯಿತು ಹೋದದ್ದು. ನೋಡಿ, ಇವರದ್ದು ಅಂಗಡಿ ಪೂಜೆ. ತಿಂಡಿ ತಿನಿಸುಗಳೆಲ್ಲ ಕೊಡ್ತಿದ್ದಾರೆ. ನಾವು ಬಂದ ಕೂಡಲೇ ದೇವರಿಗೆ ನಮಸ್ಕಾರ ಮಾಡಿ ತೀರ್ಥ ಪ್ರಸಾದ ಎಲ್ಲ ತಗೊಂಡೆವು. ಆದ ನಂತರ ಆ ಕ್ಷೀರ, ಅಂಬಡೆ, ಚಟ್ನಿ ಮತ್ತು ಕೋಲ್ಡ್ ಡ್ರಿಂಕ್ಸ್ ಎಲ್ಲ ಇತ್ತು. ಎಲ್ಲ ಅವನು ಆರಾಮದಲ್ಲಿ ಕೂತ್ಕೊಂಡು ತಿಂದೆವು. ಆದ ನಂತರ ಸ್ವಲ್ಪ ಹೊತ್ತೆಲ್ಲ ಅವರ ಹತ್ರ ಮಾತಾಡಿದೆವು. ಮಾತಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಆದ ನಂತರ ಅಲ್ಲಿಂದ ನಾವು ಹೊರಟು ನೆಕ್ಸ್ಟ್ ಬಸವನಗುಡಿಗೆ ಅಂತೇಳಿ ಹೋದೆವು. ಏಕೆಂದರೆ ಆಗ ಅಲ್ಲಿ ಹೋಗುವಾಗ ಪೂಜೆದು ಯಾವ ತಯಾರಿ ಕೂಡ ಆಗಿರಲಿಲ್ಲ, ಅದು ಲೇಟ್ ಆಗ್ತದೆ ಅಂತೇಳಿ. ಇವರದ್ದು ಪೂಜೆ ಬೆಳಿಗ್ಗೆ ಇತ್ತು, ಹಾಗೆ ಇವರ ಪೂಜೆ ನಮಗೆ ಸಿಕ್ಕಿತ್ತು. ಅವರದ್ದು ಸಂಜೆ ಆಗ್ತದೆ ಅಂತ ಹೇಳಿದರು. ಯಾಕೆಂದರೆ ನಮ್ಮದು ರಾತ್ರಿ ಪೂಜೆ ಇತ್ತು. ಹಾಗೆ ನಾವು ಕೆಲವು ಸಾಮಾನೆಲ್ಲ ಇಟ್ಕೊಳ್ಳಿಕ್ಕಿತ್ತು. ಹಾಗೆ ನಾವು ಅಲ್ಲಿ ಅವರ ಪೂಜೆಗೆ ಯಾರ ಪೂಜೆಗೆ ಸಹ ನಿಲ್ಲಿಲ್ಲ. ಮತ್ತು ನಾವು ಸೀದಾ ನಮ್ಮ ಮನೆ ಕಡೆ ತೆರಳಿ ಬಂದೆವು. ಏಕೆಂದರೆ ಸ್ವಲ್ಪ ಸಾಮಗ್ರಿಗಳೆಲ್ಲ ಆಗ ಆಗಬೇಕಿತ್ತು ನಮ್ಮ ಮನೆಯಲ್ಲಿ ರಾತ್ರಿ ಅಂಗಡಿ ಪೂಜೆ ಇರುವುದರಿಂದ. ಹಾಗೆ ಅಲ್ಲಿ ಇಲ್ಲೆಲ್ಲ ನೋಡಿಕೊಂಡು ಸಾಮಾನನ್ನು ಎಲ್ಲ ಹೂವು ಮತ್ತು ಕೆಲವು ಫಲವಸ್ತುಗಳು ಮತ್ತು ಡೆಕೋರೇಷನ್ ಇದ್ದು ಸಾಮಾನು ಮತ್ತು ನಮ್ಮ ಮಹಾನಿಗೆ ಸ್ವಲ್ಪ ಚಿಕ್ಕ ಚಿಕ್ಕ ಪಟಾಕಿ ಎಲ್ಲ ಹಿಡ್ಕೊಂಡು ಅಲ್ಲಿಂದ ನಂತರ ನಾವು ಹೊರಟು ಬಂದೆವು. ಇದು ನಮ್ಮ ಇವತ್ತಿನ ಚಿಕ್ಕ ಮಟ್ಟಿದ್ದು ಲಾಗ್. ಇವಾಗ ನಾನು ಈ ಲಾಗನ್ನು ಎಂಡ್ ಮಾಡ್ತಿದ್ದೇನೆ. ವೀಕ್ಷಕರೇ, ಹೊಸಬರು ಯಾರಿದ್ದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಏನಾದರೂ ಹೇಳಲಿಕ್ಕಿದ್ರೆ ಕಮೆಂಟ್ ಮಾಡಿ. ವಾಯ್ಸ್ ಕೊಡ್ತಿರುವಾಗಲೇ ನನ್ನ ಬಾಯೊಳಗೊಂದು ಕೀಟ ಹೋಯಿತು, ಹಾಗಾಗಿ ವಾಯ್ಸ್ ಸ್ವಲ್ಪ ಚೇಂಜ್ ಆಯಿತು. ಎಂಡ್ ಮಾಡ್ತಿದ್ದೇನೆ ವೀಕ್ಷಕರೇ.